ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಿನ್ನೆ ವ್ಲಾಗು ತುಂಬ ಜನ ನೋಡಿದ್ದೀರಾ, ತುಂಬ ಜನ ಇಷ್ಟಪಟ್ಟಿದ್ದೀರಾ, ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇವಾಗ ನಾವು ಹೋಗ್ತಾ ಇರೋದು ಬಂದು Bale padmavathi ಟೆಂಪಲ್ಗೆ. ತುಂಬ ನಾನು ಹೇಳಿದೆ ಅಲ್ವಾ, 2 ಸಲ ಬಂದು ವಾಪಸ್ ಹೋಗಿದ್ವಿ ಲಾಸ್ಟ್ ಟೈಮು. ಅಂದರೆ ಇದೇ ವರ್ಷದಲ್ಲೇ 23ರಲ್ಲಿ 2 ಸಲ ಒಂದೇ ವೀಕಲ್ಲಿ 2 ಸಲ ಬಂದ್ವಿ. 2 ಸಲ ಬಂದು ನಾವು ವಾಪಸ್ ಹೋಗಿದ್ವಿ. ಯಾಕಂದರೆ ನಾವು ಜೋಗ್ ಹೋಗಿದ್ವಿ ಅಲ್ವಾ, ಜೋಗಿಂದ ಹತ್ತಿರ ಆಗುತ್ತೆ ಇಲ್ಲಿ Bale padmavathi. ಜೋಗಿಂದ ಬಂದು 8 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಇಲ್ಲಿ ಒಂದು ಕ್ರಾಸ್ ಬರುತ್ತೆ, ಈಗ ನಾನು ಕ್ರಾಸ್ ತೋರಿಸ್ತೇನೆ ನೋಡಿ. ಆ ಕ್ರಾಸಿಗೆ ಬಂದು ನಾವು ವಾಪಸ್ ಹೋಗಿದ್ದೀವಿ. ಯಾಕೆ ಅಂತಂದರೆ ನಾವಲ್ಲಿ ಜೋಗ್ ಮುಗಿಸ್ಕೊಂಡು ಬರೋದ್ರೊಳಗೆ ಕತ್ಲಾಗ್ತಾ ಇತ್ತು. ಸಿಗಂದೂರು ನೋಡಿಕೊಂಡು, ಸಿಗಂದೂರು ಅಲ್ಲಿ ದರ್ಶನ ಮಾಡಿಕೊಂಡು, ಸಿಗಂದೂರಿಂದ ಜೋಗು ಬಂದು, ಜೋಗು ನೋಡಿಕೊಂಡು, ಜೋಗಂತೂ ಕಾಮನ್ ಎಲ್ಲರೂ ನೋಡಲೇಬೇಕು. ಅದರದ್ದು ಸ್ಟೋರಿನೇ ಇದೆಯಲ್ವಾ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ ಅಂದ್ಬಿಟ್ಟು. ಹಾಗಾಗಿ ಜೋಗಂತೂ ಮಿಸ್ ಮಾಡಲೇಬೇಡಿ. ಅಂದರೆ ಜೋಗಂತೂ ತುಂಬ ಜನ ಬರ್ತಾ ಇರ್ತೀರಿ. ಅದು ಜೋಗಿಂದ ಇಲ್ಲಿ ಹತ್ರನೇ ಆಗುತ್ತೆ, ಜೋಗ್ ಫಾಲ್ಸಿಂದ ಬರೀ 8 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಜೋಗಿಂದ. ಮತ್ತು ಬಂದು ಕತ್ಲಾಗ್ಬಿಡ್ತಿತ್ತು, ಇಲ್ಲ ಇವಾಗ ಕ್ಲೋಸ್ ಆಗಿದೆ ಅಂತ ಅಂದ್ಬಿಟ್ಟು ವಾಪಸ್ ಹೋಗ್ತಾ ಇದ್ವಿ. ಅಯ್ಯೋ ಅಮ್ಮ, ಫಸ್ಟ್ ಟೈಮ್ ಅಂತ ಇಂತ ಇವಾಗ ಬರ್ತಾ ಇದ್ದೀವಿ. ನನಗಂತೂ ತುಂಬ ಕುತೂಹಲ, ಯಾವ ಥರ ಇದೆ ಟೆಂಪಲ್ಲು. ಬರೀ ಮೊಬೈಲಲ್ಲಿ ನೋಡ್ತಾ ಇದ್ದೆ ಅಷ್ಟೇ, ಯೂಟ್ಯೂಬಲ್ಲಿ, ಟಿವಿಯಲ್ಲಿ ಈ ಥರ ನೋಡ್ತಾ ಇದ್ದೆ ಅಷ್ಟೇ. ನಾನು ಯಾವಾಗ ಹೋಗ್ತೀನಿ, ಆ ತಾಯಿ ಯಾವಾಗ ಕರ್ಸ್ಕೊತಾಳೆ. ಬಂದು 2 ಸಲ ಬಂದ್ರೂ 2 ಸಲನೂ ನಾನು ನಿರಾಸೆ ಹಾಗೆ ಹೋಗಿದ್ದೀನಿ. ಯಾಕಂದರೆ ತುಂಬ ಜನ ಹೇಳ್ತಾ ಇರ್ತಾರಲ್ಲ, Bale padmavathi ಹೋದರೆ ಒಳ್ಳೇದಾಗುತ್ತೆ, ಚೆನ್ನಾಗಿ ಹೋಗ್ರಿ, ಹೋಗ್ಬರ್ರಿ ಹೋಗ್ಬರ್ರಿ ಅಂತ ಹೇಳ್ತಿರ್ತಾರೆ ಅಲ್ವಾ. ಹಂಗಾಗಿ ನಾನು ಹೇಳ್ದೆ ಅಲ್ವಾ, ತುಂಬ ಖುಷಿಯಿಂದ ಬರ್ತಿದ್ವಿ, ಬಂದು ನಿರಾಸೆಯಾಗಿ ಹೋಗ್ತಾ ಇದ್ವಿ. ಈ ಸಲ ಫೈನಲ್ ಆಗಿ ಆ ತಾಯಿ ಕರ್ಸ್ಕೊತಾ ಇದ್ದಾಳೆ, ಹೋಗ್ತಾ ಇದ್ದೀವಿ. ಬನ್ನಿ, ನಾನು ನಿಮ್ಮನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಪ್ಲೀಸ್ ಲೈಕ್ ಮಾಡಿ. ಮತ್ತು ನೀವು Bale padmavathi ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ, ಖುಷಿ ಆಗುತ್ತೆ ನನಗೂ. ನಿಮಗೂ ಯಾರೆಲ್ಲ ಬರೋಕ್ಕೆ ಸಾಧ್ಯ ಆಗಿಲ್ಲ ಒಂದು ಸಲ ಇಲ್ಲಿಗೆ ಬನ್ನಿ, ಯಾಕಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಪವರ್ಫುಲ್ ತಾಯಿ ಅಂತಲೂ ಕೂಡ ಹೇಳ್ತಾರೆ. ನೋಡ್ತಾ ಇದ್ದೀರಲ್ಲ, ಅಂತೂ ಇಂತೂ ಬಂದ್ವಿ Bale padmavathi ದೇವಸ್ಥಾನಕ್ಕೆ. ನನಗಂತೂ ತುಂಬ ಖುಷಿ ಆಯಿತು, ಈ ಸಲ ಆದರೂ ಬಂದಲ್ಲ ಅಂತ ಅಂದ್ಬಿಟ್ಟು. ಅದೇ ನಾನು ಹೇಳ್ತೀನಲ್ವ, ಎಲ್ಲದಕ್ಕೂ ಟೈಮ್ ಅಂತ ಬರಬೇಕು, ಅಲ್ಲಿವರೆಗೂ ನಾವು ಕಾಯಬೇಕಂತ ಅಂದ್ಬಿಟ್ಟು. ಸಿಗಂದೂರಿಗಂತೂ ಬರ್ತಾನೆ ಇರ್ತೀರ, ತುಂಬ ಜನ ಸಿಗಂದೂರಿಗೆ ಬರ್ತೀರಿ. ಮತ್ತು ಅದೇ ಹೇಳ್ತೀನಲ್ಲ, ಜೋಗಂತೂ ಎಲ್ಲರೂ ಬಂದೇ ಬರ್ತೀರ ಅಂತ ಅಂದ್ಬಿಟ್ಟು. ಜೋಗಿಂದ ಬರೀ 8 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಿಮಗೆ ಯಾವುದೆಲ್ಲ ಪ್ರಾಬ್ಲಮ್ ಇದೆ ಒಂದ್ಸಲ ಇಲ್ಲಿ ಬನ್ನಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಬಂದರೆ ನಾವಿಲ್ಲಿ ತಾಯಿ ದರ್ಶನ ಮಾಡ್ಕೊಳ್ಳೋಕಂತ ಬಂದ್ವಿ. ಇದು Padmavathi ದೇವಸ್ಥಾನ. ತಾಯಿ ನೀವು ದರ್ಶನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಇಲ್ಲೆಲ್ಲ ನೋಡ್ತೀರಿ ಅಲ್ಲ, ಇಲ್ಲೆಲ್ಲ ಜಾಸ್ತಿ ಮಲ್ಲಿಗೆ ಹೂವನ್ನು ಇಡ್ತಾರೆ ಇಲ್ಲಿ.
ಈ ಕಡೆ ಎಲ್ಲ ಜಾಸ್ತಿ ಮಲ್ಲಿಗೆ ಹೂವನ್ನು ಇಡ್ತಾರೆ. ಮತ್ತು ಬಳೆ ತೊಗೊಂಡಿದ್ವಿ. ಅಂದರೆ ಬಳೆ ಈ ದೇವಸ್ಥಾನಕ್ಕೆ ಕೊಡಲ್ಲ, ಇನ್ನೊಂದು Padmavathi ದೇವಸ್ಥಾನ ಇದೆ, ಅಲ್ಲಿ ಉತ್ತ ಇದೆ, ಅಲ್ಲಿ ಬಳೆನ ಕೊಡೋದು. ನಾನು ಹೇಳ್ದೆ ಅಲ್ವಾ, ಇಲ್ಲಿ ಬಂದು ಬಳೆ ಹರಕೆನೇ ಶ್ರೇಷ್ಠ ಅಂತೆ. ಬಳೆ ಹರಕೆ ಮತ್ತು ಏನೇ ಒಂದು ದೋಷ ಇದ್ರೂ ಇಲ್ಲಿ ಹರಕೆ ಕಟ್ಕೊಂಡು ಹೋದರೆ, ಹರಕೆ ಮಾಡ್ಕೊಂಡು ಹೋದರೆ ಅದು ಏನಾದರೂ ಒಳ್ಳೇದಾಯ್ತಂತಂದರೆ ಇಲ್ಲಿ ಬಂದು ಬಳೆ ಹರಕೆ ಮಾಡಿ ಹೋಗ್ತಾರಂತೆ. ನಾನು ಫಸ್ಟ್ ಟೈಮೆಲ್ಲ ಬಂದಿದ್ದು, ಅಷ್ಟಾಗಿ ಗೊತ್ತಿಲ್ಲ. ಇದು ನೋಡಿ ಅಮ್ಮನವರ ಲಕ್ಕಿ ವೃಕ್ಷ ಅಂತೆ ಇದು. ಅಂದರೆ ಒಂದು ಕಟ್ಟೆನ ಮಾಡಿದ್ದಾರೆ. ಮತ್ತು ಇಲ್ಲಿ ನಾಗಪ್ಪ ಕಲ್ಲುಗಳನ್ನೆಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ನಾಗದೋಷ ಇರುತ್ತೆ ನೋಡಿ, ಅಂಥವರೆಲ್ಲ ಇಲ್ಲಿ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಚೆನ್ನಾಗಿ ಪೂಜೆ ಮಾಡಿದರು. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನ ಇದ್ದರು. ಆಗಲೇ ಈಗ ಮಧ್ಯಾಹ್ನ ಆಗಿಬಿಟ್ಟಿದೆ. ಮತ್ತು ನಾವು ಅಲ್ಲಿ ಏನು ಸಿಗಂದೂರಿಂದ ಅಲ್ಲಿ ಮುಗಿಸ್ಕೊಂಡು, ಅಲ್ಲಿ ಬೆಳಗ್ಗೆ ಪ್ರಸಾದ ಮುಗಿಸ್ಕೊಂಡು ಇವಾಗ ಇಲ್ಲಿಗೆ ಬಂದ್ವಿ. ನೋಡಿ ಈ ಥರ ಬಳೆನ ಇಲ್ಲೇ ಒಂದು ಶಾಪ್ ಇದೆ, ಅಂಗಡಿ ಇದೆ, ಅಲ್ಲೇ ಎಲ್ಲ ದೇವರಿಗೆ ಏನು ಕೊಡಬೇಕು, ಮಡ್ಲಕ್ಕಿ ಕೊಡೋದು, ಮಡ್ಲಕ್ಕಿ ಕೊಡಬೇಕಂದ್ರೆ ಸೀರೆ ಮತ್ತು ಮಡ್ಲಕ್ಕಿ ಕೊಡಬೇಕಾದ್ರೆ ಅದು ಕೂಡ ರೆಡಿ ಇರುತ್ತೆ. ಮತ್ತು ಈ ಥರ ಬಳೆನೂ ಕೂಡ ರೆಡಿ ಇರುತ್ತೆ.
Mukthinaaga.
ಇದು ನೋಡ್ತಾ ಇದ್ದೀರಲ್ಲ, ಇದು Mukthinaaga. ಇಲ್ಲಿ ಯಾರಿಗೆಲ್ಲ ಮಕ್ಕಳಿರಲ್ಲ, ಮದುವೆ ಆಗಿರಲ್ಲ ಅಂಥವ್ರು, ಅಂದರೆ ಏನಾದರೂ ಸರ್ಪದೋಷ ಇರುತ್ತೆ ನೋಡಿ, ಸರ್ಪದೋಷ ಇದ್ದಂಥವ್ರಿಗೆ ಇಲ್ಲಿ ಅಭಿಷೇಕ ಮಾಡಿಸ್ತಾರಂತೆ, ಇಲ್ಲಿ ಪೂಜೆ ಮಾಡಿಸ್ತಾರಂತೆ.
ಇಲ್ಲೇ ಪೂಜೆ ಮಾಡಿಸೋದು.
ಇಲ್ಲಿ ನಾವೇ ಮೂರ್ತಿನ ಮುಟ್ಟಿ ನಾವಿಲ್ಲಿ ಅಭಿಷೇಕನ ಮಾಡ್ಬೋದಂತೆ. ಇದು ಬಂದು 7 ಅಡಿ ಇದೆಯಂತೆ. ಮತ್ತು ಇದು 7 ಎಡೆ ಸರ್ಪ, ಅಂದರೆ 7 ಎಡೆ ನಾಗಪ್ಪ ಇದೆ ಇದರಲ್ಲಿ. ನೀವು ನೋಡ್ತಾ ಕಾಣ್ತಾ ಇದೆ ಅನ್ಕೊತೀನಿ ನಿಮಗೆ. ಎಷ್ಟು ದೊಡ್ಡ ದೇವಸ್ಥಾನ ಇದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು ಈ ಟೆಂಪಲ್ಲು. ನಾನು ಇಷ್ಟು ದಿವಸ ಕಾಯ್ದಿದ್ದಕ್ಕೂ ಇವತ್ತು ನನಗೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ಇಲ್ಲಿ ಒಬ್ಬರು ಗುರುಗಳು ಇರ್ತಾರೆ. ನಿಮಗೆ ಏನಾದರೂ ಪ್ರಾಬ್ಲಮ್ ಇತ್ತು ಅದನ್ನು ಕೇಳ್ಕೋಬೇಕು ಅಂತಂತಂದರೆ ನೀವು ಇಲ್ಲಿ ಬಂದು ಅವ್ರನ್ನ ಫಸ್ಟು ಇಲ್ಲಿ ಗುರುಗಳನ್ನ ಕೇಳ್ಕೋಬೇಕು. ಅವರು ಯಾವುದು ಕಷ್ಟಕ್ಕೆ ಏನು ಪೂಜೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಮದುವೆ ಆಗಿಲ್ಲ ಅಂದವರಿಗೆ, ಮತ್ತು ಮಕ್ಕಳಾಗಿಲ್ಲ ಅಂತಂದವರಿಗೆ, ಮತ್ತು ನಮಗೇನಾದರೂ ಸರ್ಕಾರಿ ಕೆಲಸ ನೋಡ್ತಾ ಇದ್ದೀವಿ ಆಗ್ತಾ ಇಲ್ಲ ಅಂತಂದವರಿಗೆ, ಮತ್ತು ಕೆಲಸ ಸಿಗ್ತಿಲ್ಲ ಅಂತಂದವ್ರಿಗೆ ಪ್ರತಿಯೊಂದಕ್ಕೂ ಇಲ್ಲಿ ಅವರು ಪೂಜೆನ ಹೇಳ್ತಾರೆ. ಅಂದರೆ ಆಲ್ಮೋಸ್ಟು ಬಳೆ ಹರಕೆ, ಈ ತಾಯಿಗೆ ಬರೀ ಬಳೆ ಹರಕೆನೇ ಜಾಸ್ತಿ. ಮತ್ತು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು Mukthinaaga ಆವಾಗಲೇ ತೋರಿಸ್ದೆ ಅಲ್ವಾ. ಮತ್ತು ಇಲ್ಲಿ ತುಲಾಭಾರದ್ದು ಕೂಡ ಇದೆ. ಅದೇ ಹೇಳ್ದಾಗೆ ಹರಕೆ ಕಟ್ಕೊಂಡಿರ್ತಾರೆ ನೋಡಿ ಅಂಥವ್ರು, ನಾವು ತುಲಾಭಾರ ಮಾಡಿಸ್ತೀವಿ. ಮತ್ತು ಈಗ ಮಗು ಆದಮೇಲೆ ಮಗು ಎಷ್ಟು ಕೆಜಿ ಇರುತ್ತೆ ಅಷ್ಟನ್ನು ನಾನು ಬಳೆ ತುಲಾಭಾರ ಮಾಡಿಸ್ತೀನಿ, ಈ ಥರ ಎಲ್ಲ ಹರಕೆನ ಕಟ್ಕೊಂಡಿರ್ತಾರಂತೆ.
ಹ್ಮ್ ಹ್ಮ್ ನಡಿ.
ಇವಾಗ ಇಲ್ಲಿ ಆ ಹುತ್ತ ಇದೆಯಲ್ವ, ಅಲ್ಲಿ ಹೋಗ್ತಾ ಇದ್ದೀವಿ. ಇದಂತೂ ತುಂಬ ಚೆನ್ನಾಗಿದೆ. ಈ ಹುತ್ತ ಬಂದು ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಒಳಗಡೆ ಉತ್ತ ಇರುವಂಥದ್ದು. ಇಲ್ಲಿ ಒಳಗಡೆ ಯಾರು ಹೋಗೋ ಹಾಗಿಲ್ಲ.
ಸ್ವಾಮಿ, ಇದು ಯಾವ ದೇವರು ಸ್ವಾಮಿ ಇದು?
Padmavathi ಅಮ್ಮನವರು, ವೃತ್ತದಲ್ಲಿರುವಂಥ Padmavathi.
Padmavathi, Padmavathi ಅಮ್ಮ.
ಯಾವೂರು?
इसका एक
ತುಮಾರ ಗಾಂವ್?
गोवा कुंकुली।
ಮಂಗಲಂ ಭಗವಾನ್.
ಇದು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, 12 ಅಡಿ ಉದ್ದ ಇದೆಯಂತೆ ಇದು. 12 ಅಡಿ ಉದ್ದ ಮತ್ತು ಅಗಲ ಇದೆಯಂತೆ ಇದು. ಇಲ್ಲಿ ಪೂರ್ತಿ ಉತ್ತದ ಮೇಲೆ ಪೂರ್ತಿ ಬಳೆಗಳನ್ನ ಇಟ್ಟಿದ್ದಾರೆ. ಇದಕ್ಕೆ ಇಲ್ಲಿ ಬಳೆ ಹರಕೆನೆ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಬೋರ್ಡನ್ನು ಹಾಕಿದ್ರು, ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಿದ್ರೆ ನೀವು ಓದ್ಕೊಳ್ಳಿ. ಹೆಣ್ಮಕ್ಳಿಗೆ ಬಳೆ ಅಂದ್ರೇ ಇಷ್ಟ ಅಲ್ವಾ, ಹಾಗಾಗಿ ನಾನು ಹೇಳ್ದ ಹಾಗೆ ಬಳೆ ಹರಕೆನೆ. ಇದು ಮೂಲಸ್ಥಾನ ಅಂತೆ ಇದು. ಇಲ್ಲಿ ಉತ್ತ ಇದೆಯಾ ನೋಡಿ, ಇದು ಮೂಲಸ್ಥಾನ ಅಂತೆ ಇದು. ಬನ್ನಿ ಇವಾಗ ಅಲ್ಲಿ ದರ್ಶನ ಮಾಡ್ಕೊಂಡಿದ್ದಾಯ್ತು. ಬಳೆ ನಾವೇ ಹರಕೆ ಕಟ್ಕೊಂಡಿರ್ಲಿಲ್ಲ, ಬಂದಿದ್ವಿ ಅಲ್ವಾ, ಹಾಗಾಗಿ ಬಳೆನ ತೊಗೊಂಡ್ವಿ. ಬಳೆ ತೊಗೊಂಡು ಅಲ್ಲಿ ಕಟ್ಟಿಟ್ಟಿರ್ತಾರೆ, 108 ಮತ್ತು 508, 1008 ಈ ಥರ ಅಂತ ಕಟ್ಟಿ ಇಟ್ಟಿರ್ತಾರೆ. ನಾವು ತೊಗೋಬೋದು, ನಾವು ನಮಗೆ ಎಷ್ಟು ಬೇಕಷ್ಟು ನಾವು ತೊಗೋಬೋದು. ಇವಾಗ ಅಲ್ಲಿ ಬಳೆನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಇವಾಗ ಇದು ಬಂದು ಭೂತರಾಜದ್ದು ಇದು ಏನು ದೇವರು ಇದು. ಇಲ್ಲಿ ಏನಾದರೂ ಮಾಟ ಮಂತ್ರ ಎಲ್ಲ ಮಾಡಿಸಿರ್ತಾರೆ ನೋಡಿ, ಅದು ಇಲ್ಲಿ ಪೂಜೆ ಮಾಡಿಸುವಂಥದ್ದು. ಮತ್ತು ಇಲ್ಲಿ ಭೂತರಾಜ ಹತ್ರ ಬಂದು ಇಲ್ಲಿ ಪೂಜೆನ ಮಾಡಿಸಿ ಇಲ್ಲಿ ಒಂದು ಉಂಡಿನ ಇಟ್ಟಿದ್ದಾರೆ. ಇಲ್ಲಿ ಪತ್ರನ ಬರೆದು ನಮಗೆ ಏನು ಕೆಲಸ ಆಗಬೇಕು ಆ ಪತ್ರನ ಬರೆದು ಆ ಉಂಡೆ ಒಳಗಡೆ ಹಾಕ್ತಾರಂತೆ ನೋಡಿ. ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ, ಅವರೇ ಕೊಡ್ತಾರೆ, ಕಾಗದ ಮತ್ತು ಪೆನ್ನು ಕೊಡ್ತಾರೆ. ನಾವು ಅದನ್ನು ಬರೆದು ಅದರೊಳಗೆ ಹಾಕಬೇಕು. ನಮಗೇನಾದರೂ ಕೆಲಸ ಆಗಬೇಕು ಅಂತಂದರೆ ನಾವು ಬರೆದು ಅದರೊಳಗಡೆ ಹಾಕಿದರೆ ನಮಗೆ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಆ ಭೂತರಾಜ ಅಂದಮೇಲೆ ಇಲ್ಲಿ ಸೋರೆಕಾಯಿ ಹೊಡಿತಾರೆ ನೋಡಿ, ಇಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ ಏನು ಸೋರೆಕಾಯಿಯನ್ನು ಇಲ್ಲಿ ಹೊಡಿತಾರಂತೆ ಅದು ಭೂತರಾಜಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇದೆ ಇಲ್ಲಿ ಟೆಂಪಲ್ಲು. ಅಂದರೆ ಇದು ಒಂದು ತೋಟದೊಳಗಡೆ ಇದೆ. ಇಲ್ಲೆಲ್ಲ ಸುತ್ತಕ್ಕೂ ಕಾಣ್ತಾ ಇದೆ ನಿಮಗೆ, ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇವಾಗ ಇಲ್ಲಿ ಕೆಲವೊಂದು ದೇವರುಗಳಿದೆ. ಇದು ಬಂದು ಚೌಡಿ ನೋಡಿ. ಅಂದರೆ ಇಲ್ಲಿ ಒಳಗಡೆ ಹೋಗೋ ಹಾಗಿಲ್ಲ, ಎಲ್ಲ ಒಂದು ರೂಮ್ ಸಿಸ್ಟಮನ್ನು ಮಾಡಿದ್ದಾರೆ ಮತ್ತು ಲಾಕ್ ಮಾಡಿದ್ದಾರೆ. ಇಲ್ಲಿ ಯಾವಾಗ ಅಲೋ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಇವಾಗ ಕ್ಲೋಸ್ ಆಗಿತ್ತು, ಮಧ್ಯಾಹ್ನ ಆಗಿದ್ದರಿಂದ ಕ್ಲೋಸ್ ಆಗಿತ್ತು. ಇಲ್ಲಿ ಒಳಗಡೆ ಹೋಗ್ತಾರೆ ಇಲ್ಲ ಗೊತ್ತಿಲ್ಲ ನನಗೆ ಮೋಸ್ಟ್ಲಿ. ನೋಡಿ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ ನೋಡಿ, ಬೀಗ ಹಾಕಿದ್ದಾರೆ. ಏನಾದರೂ ಬೆಳಗ್ಗೆ ಟೈಮು ಮತ್ತು ಸಂಜೆ ಟೈಮು ಬಿಡ್ತಾರಂತ ನಂಗೆ ಗೊತ್ತಿಲ್ಲ. ಯಾರಾದರೂ ಹೋಗಿರೋರಿದ್ದರೆ ಹೇಳಿ ಆಯಿತಾ. ಇದು ಮಾಸ್ತಿ ಅಮ್ಮ ಅಂತೆ.
ಇದು ಬಂದು ಸಂಪತ್ನಾಗ ಅಂತೆ, ಇದು ಕೂಡ ಚೆನ್ನಾಗಿತ್ತು. ಹಾಗೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಬಂದು ಕ್ಷೇತ್ರಪಾಲ, ಅಂದರೆ ಆ ಕ್ಷೇತ್ರನ ಏನು ಕಾಯ್ತಾರೆ ಅಂತಂತ ಹೇಳ್ತಾರೆ ನೋಡಿ, ಅದು ಇದು ಕ್ಷೇತ್ರಪಾಲ ಅಂತಂದರೆ. ನೋಡಿ ಇವಾಗೆಲ್ಲ ದರ್ಶನ ಮಾಡ್ಕೊಂಡಿದ್ದಾಯಿತು. ಇದು ನಾನು ಹೇಳಿದೆ ಅಲ್ವಾ, ಇದು ಹುತ್ತ ಇಲ್ಲಿ ಉದ್ಭವ ಆಗಿರೋದು ಅಂತ ಅಂದ್ಬಿಟ್ಟು, ಅಂದರೆ ಮೂಲಸ್ಥಾನ ಅಂತ ಅಂದ್ಬಿಟ್ಟು. ಇಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಈ ಸೈಡು. ಆ ಸೈಡು ಪೂಜೆ ಮಾಡ್ತಾರೆ, ಈ ಸೈಡು ಪೂಜೆ ಮಾಡಲ್ಲ. ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಿಮಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ ಬಳೆ ಎಷ್ಟು ಇಲ್ಲಿ ಹುತ್ತದ ಮೇಲೆಲ್ಲ ಪೂರ್ತಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಇವಾಗ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ ದೇವಸ್ಥಾನನ. ಇಲ್ಲೇ ಪ್ರಸಾದ, ಇವಾಗ ಪ್ರಸಾದಕ್ಕೆ ಬಂದಿದ್ದೀವಿ. ದೇವ್ರ ದರ್ಶನ ಆಯಿತು, ಎರಡು ಹತ್ರನೂ ದರ್ಶನ ಆಯಿತು. ಈಗ ಪ್ರಸಾದಕ್ಕೆ ಬಂದಿದ್ದೀವಿ. ಇವಾಗ ಪ್ರಸಾದ ಮುಗಿಸ್ಕೊಂಡು ಇವಾಗ ಹೊರಡಬೇಕು. ಇಲ್ಲಿ ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಟೈಮು ಇಲ್ಲಿ ಪ್ರಸಾದ ಕೊಡ್ತಾರಂತೆ. ಮತ್ತು ಇಲ್ಲಿ ಉಳ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇದೆ. ಅಂದರೆ ಇಲ್ಲಿ ನಾಗದೋಷದ್ದು ಪೂಜೆ ಎಲ್ಲ ಇರುತ್ತೆ ಅಲ್ವ, ಅಭಿಷೇಕ ಮಾಡೋದೆಲ್ಲ ಪೂಜೆ ಇರುತ್ತೆ ಅಲ್ವ, ಇಲ್ಲಿ ಬಂದು ಉಳ್ಕೊಂಡು ನೆಕ್ಸ್ಟ್ ಡೇ ಪೂಜೆ ಮುಗಿಸ್ಕೊಂಡು ನಾವು ಹೋಗ್ಬೋದಂತೆ. ನೋಡಿ ದೇವಸ್ಥಾನ ಕೂಡ ಕ್ಲೋಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಜನ ಇದ್ದರು ಇವತ್ತು. ಭಾನುವಾರ ಆಗಿರೋದ್ರಿಂದ ನಾವು ಮಧ್ಯಾಹ್ನ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಜನ ಕಮ್ಮಿ ಇದ್ದರು. ನೋಡಿ ಅಂತೂ ತುಂಬ ಖುಷಿ ಆಯಿತು. ಆ ತಾಯಿ ದರ್ಶನ ಮಾಡು ಕೂಡ ಖುಷಿ ಆಯಿತು. ನೋಡಿ ಎಲ್ಲ ಖಾಲಿ ಖಾಲಿ ಕಾಣ್ತಾ ಇದೆ. ಮತ್ತು ಕ್ಲೋಸ್ ಮಾಡಿದ್ದಾರೆ ಅಲ್ಲ, ಮತ್ತು 5 ಗಂಟೆಗೇನೋ ಓಪನ್ ಅಂತ ಹೇಳಿದರು. ಮತ್ತು ಅವ್ರು ಊಟಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ಮತ್ತೆ ನಮಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಇಲ್ಲಿಂದ ಹೊರಟ್ವಿ. ತಾಯಿ ದರ್ಶನ ಆಯ್ತಲ್ಲ, ತುಂಬ ಚೆನ್ನಾಗಿ ದರ್ಶನ ಆಯಿತು. ಇಲ್ಲಿಂದ ಹೊರಟ್ವಿ. ಈಗ ನೆಕ್ಸ್ಟ್ ಎಲ್ಲಿ ಟೆಂಪಲ್ಲು ಅಂತ ಅಂದ್ಬಿಟ್ಟು ಗೆಸ್ ಮಾಡಿ. ಅದು 3 ದೇವಸ್ಥಾನ ಒಂದು ದೇವರ ದರ್ಶನ ಒಂದೇ ದಿನ ಮಾಡಿದರೆ ನಮಗೆ ಕಾಶಿಗೆ ಹೋದಷ್ಟು ಫಲ ಸಿಗುತ್ತಂತೆ. ಇಷ್ಟು ಕ್ಲೂನ ಕೊಟ್ಟೀನಿ, ಅದು ಯಾವುದಂತ ಅಂದ್ಬಿಟ್ಟು ನೀವು ಗೆಸ್ ಮಾಡಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ನಿನ್ನೆ ವ್ಲಾಗನ್ನು ತುಂಬ ಜನ ನೋಡಿದ್ದೀರ, ತುಂಬ ನನಗೆ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ಬಂದಿದ್ದೀವಿ ನಾವು ಶಿಕಾರಿಪುರ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಿಮಗೆ Padmavathi, Bale padmavathi ಟೆಂಪಲ್ಲು ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಗೆ ಯಾರಿಗಾದರೂ ಹೋಗ್ಬೇಕನ್ಸಿದ್ರೆ ದಯವಿಟ್ಟು ಒಂದ್ಸಲ ಹೋಗಿ ಬನ್ನಿ. ಬಳೆ Padmavathi ದು ತುಂಬ ಜನ ಹೇಳ್ತಾರೆ, ಅಂದರೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಅಂತಲೂ ಕೂಡ ಹೇಳ್ತಾರೆ. ಇಲ್ಲಿಂದ ಇವಾಗ ನೆಕ್ಸ್ಟ್ ಟೆಂಪಲ್ಗೆ ಹೊರಟ್ವಿ ನಾವು. ಇಲ್ಲಿಂದ ಹತ್ರನೇ ಆಗುತ್ತೆ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಯಾವುದಂತ ಅಂದ್ಬಿಟ್ಟು. ಕೆಲವೊಂದು ಫೋಟೋಸನ್ನು ಶೇರ್ ಮಾಡಿದ್ದೀನಿ ನನ್ನ ಮೆಮೊರಿಗೋಸ್ಕರ, ನನ್ನ ಖುಷಿಗೋಸ್ಕರ. ನಿಮಗೂ ಕೂಡ ಖುಷಿ ಆಗುತ್ತೆ ಅಂದ್ಕೊತೀನಿ. ನೋಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಆಯಿತಾ?
ಮತ್ತು ನಮಗೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಂಚಲ್ಲಿ ಕಟ್ಟಿದ್ದಾರೆ ಅಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಟೆಂಪಲ್ ಅಂತ ಅಂದ್ಬಿಟ್ಟು. ಇನ್ನು ಮೇಲ್ಗಡೆಯಿಂದ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ನಮಗೆ ಮಧ್ಯಾಹ್ನ ಆಗಿದ್ರಿಂದ ಆ ವಿಡಿಯೋ ಕೂಡ ಚೆನ್ನಾಗಿ ಬರ್ತಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ಶೇರ್ ಮಾಡಿದ್ದೀನಿ. ತಾಯಿ ದರ್ಶನ ಅಂತ ತುಂಬ ಚೆನ್ನಾಗಾಯಿತು ನನಗೆ. ಈಗಲೂ ಕೂಡ ಹಂಗೆ ಕಣ್ಣಲ್ಲಿದೆ ಆ ತಾಯಿ ಇರೋದು. ಇದು ನಾನು ಅವಾಗಲೇ ತೋರಿಸ್ದಾಗೆ ಇದು Mukthinaaga. ಇಲ್ಲೇ ಹೇಳ್ದೆ ಅಲ್ವಾ, ಇಲ್ಲಿ ಆ ಕಡೆ ಈ ಕಡೆ ಮೆಟ್ಲುಗಳಿದೆ ನೋಡಿ, ಅಲ್ಲಿ ನಾವೇ ಹತ್ತಿ ಹೋಗಿ ಅಭಿಷೇಕ ನಮ್ಮ ಕೈಲೇ ಅಭಿಷೇಕ ಮಾಡಿಸ್ತಾರಂತೆ. ಏನಾದರೂ ನಮಗೆ ದೋಷ ಇರುತ್ತೆ ನೋಡಿ ಅಂಥವರು. ಹಾಗೆ ಕೆಲವೊಂದು ಫೋಟೋಸನ್ನು ಶೇರ್ ಮಾಡೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ಇಲ್ಲಿ ಕೆಲವೊಂದು ಅವ್ರು ಕೊಡ್ತಾರೆ ನಮಗೆ ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕೆ, ತೆಂಗಿನಕಾಯಿ ಆಗಿರ್ಬೋದು, ನಮಗೆ ಬ್ಲೌಸ್ ಪೀಸನ್ನು ಕೊಟ್ಟರು, ಮತ್ತು ತೆಂಗಿನಕಾಯಿ ಮತ್ತು ಬಳೆ ಕೊಟ್ಟರು. ನಾನಲ್ಲಿ ಏನು ಮೂಲಸ್ಥಾನಕ್ಕೆ ಹೋದ್ವಿ ಅಲ್ವಾ, ಅಲ್ಲಿ ಅವರು ಸ್ವಾಮಿಯವರು ಬಳೆ ಕೊಟ್ಟರು. ಇನ್ನೂ ಖುಷಿ ಆಯಿತು. ಹೆಣ್ಮಕ್ಳಿಗೆ ಇನ್ನೇನು ಬೇಕಲ್ವಾ, ಆ ಬಳೆ ಕೊಟ್ಟರು, ಖುಷಿ ಆಯಿತು. ಅಂದರೆ ಆ ತಾಯಿ ಇಟ್ಟಿರ್ತಾರೆ ನೋಡಿ, ಆ ಬಳೆನ ತೆಗೆದುಕೊಟ್ರು, ಖುಷಿ ಆಯಿತು. ಇಲ್ಲೆಲ್ಲ ಅದಕ್ಕೆ ಏನೇನು ದೇವರಿಗೆ ಏನೇನು ಹರಕೆ ಇರುತ್ತೆ ಅದನ್ನೆಲ್ಲ ಇಲ್ಲಿ ಹಾಕಿದ್ರು. ಅದನ್ನು ನಿಮಗೂ ಯಾರಿಗಾದರೂ ಯೂಸ್ ಆಗ್ಬೋದಂತ ಅಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇದು ಭೂತರಾಜ. ಭೂತರಾಜ ಅಂದ್ರೇ ಸ್ವಲ್ಪ ಭಯ ಆಗುತ್ತೆ ಅಲ್ಲ. ನೋಡಿ ಇಲ್ಲಿ ಫೋನ್ ನಂಬರ್ ಕೂಡ ಇದೆ, ಯಾರಿಗಾದರೂ ಹೋಗ್ಬೇಕಂದ್ರೆ ನಿಮಗೆ. ಮತ್ತು ಶಿವಮೊಗ್ಗದಿಂದ ನಿಮಗೆ 110 ಕಿಲೋಮೀಟರ್ ಆಗುತ್ತೆ. ಶಿವಮೊಗ್ಗ ಸಾಗರ ಜೋಗ್ ಬಂದರೆ ನಿಮಗೆ ಜೋಗಿಂದ ಹತ್ತಿರ ಆಗುತ್ತೆ. ಯಾರು ಬೇಕಾದರೂ ಕೇಳಿದ್ರೆ ಅಡ್ರೆಸ್ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗು ನಾನು ಹೇಳಿದೆ ಅಲ್ವಾ, ನೆಕ್ಸ್ಟು ಕಾಯ್ತಾ ಇರಿ, ನಾಳೆ ಆ ವ್ಲಾಗ್ ಬರುತ್ತೆ. ಒಂದೆರಡು ಫೋಟೋನ ಶೇರ್ ಮಾಡಿದ್ದೀನಿ, ಆ ಮೆಮೊರಿಗೆ ಇರಲಿ ಅಂತ ಅಂದ್ಬಿಟ್ಟು. ಖುಷಿ ಅಲ್ಲ, ನಾನು ಎರಡು ಸಲ ಬಂದು ವಾಪಸ್ ಹೋದ್ರೂ ಮೂರನೇ ಸಲ ನಮಗೆ ದರ್ಶನ ಆಯ್ತಲ್ವ, ಅದನ್ನೇ ಹೇಳ್ತಾ ಇದ್ದೆ ನಾನು, ಆ ದೇವಸ್ಥಾನಕ್ಕೆ ಹೋಗಲೇಬೇಕು ಹೋಗ್ಲೇಬೇಕಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ಗೆ ಹೇಳಿ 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 ಇವತ್ತು ಬಂದಿದ್ದಾಯಿತು. ನೆಕ್ಸ್ಟ್ ಟೈಮ್ ನಾನು ಮತ್ತು ನಮ್ಮ ಮನೆಯವರು ಹೋಗ್ಬೇಕನ್ನೋ ಪ್ಲ್ಯಾನ್ ಇದೆ, ನೋಡೋಣ, ಹೋದರೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ಯಾವ್ಯಾವುದೆಲ್ಲ ಪೂಜೆಗೆ ಎಷ್ಟೆಷ್ಟು ಅಮೌಂಟ್ ಅಂತಲೂ ಕೂಡ ಇಲ್ಲಿ ಹಾಕಿದ್ದಾರೆ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends, thank you for watching. ನಮಸ್ಕಾರ.